Honnavara ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಚಿವ ಮಂಕಾಳ ವೈದ್ಯ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿ ಅಧಿಕಾರಿಗಳ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ತಾಲೂಕಿನ ಅಧಿಕಾರಿಗಳು ಒಳ್ಳೆಯದು ಮಾಡುವುದಕ್ಕಿಂತ ಕೆಟ್ಟದ್ದೇ ಮಾಡುತ್ತಿದ್ದಾರೆ. ಮೇ 15ರಿಂದ ಜೂನ್ 14ರವರೆಗೆ ವರ್ಗಾವಣೆ ಇದೆ. ಕೆಲಸ ಮಾಡಲು ಆಸಕ್ತಿ ಇಲ್ಲದ ಅಧಿಕಾರಿಗಳು ಇಲ್ಲಿಂದ ವರ್ಗಾವಣೆ ತೆಗೆದುಕೊಳ್ಳಿ ಎಂದು ಗರಂ ಆದರು. ಪಟ್ಟಣ ಪಂಚಾಯತ್ ಇಲಾಖೆಯ ಚರ್ಚೆಯಲ್ಲಿ ಮಾವಿನಕುರುವ ವಾಟರ್ ಪಾರ್ಕ್ಗೆ ಶರಾವತಿ ನದಿ ಕುಡಿಯುವ ನೀರು ಯಾಕೆ ನೀಡಿಲ್ಲ ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರವರನ್ನ ತರಾಟೆಗೆ ತೆಗೆದುಕೊಂಡು ಒಂದು ವಾರದ ಒಳಗೆ ಸಮಸ್ಯೆಯನ್ನ ಬಗೆಹರಿಸುವಂತೆ ತಾಕೀತು ಮಾಡಿದರು.
ಎಲ್ಲ ಗೊತ್ತು, ಆಯ್ತಾ? ನೀವೇನು ಪ್ರಾಮಾಣಿಕ ಮಾಡ್ತೇನೆ ಇದು ಮಾಡ್ತಾರೆ. ಅವ್ರ ಅರ್ಜಿ ಕೊಟ್ಟರಲ್ಲ, ಹೋಗಿದ್ದೆ ನೀವು? ಒಂದೇನಾದ್ರೂ ವಿಸಿಟ್ ಕೊಟ್ಟಿದ್ರಲ್ಲಿ ಅಲ್ಲಿ?
ಹೋಗಿದ್ದೆ, ನೋಡಿದ್ವಿ.
ಯಾರಾದ್ರೂ ಹೊಟ್ಟೆಗೆ ಅನ್ನ ತಿನ್ನುವರಾದ್ರೂ ಅದೇ ದಿನ ಮಾಡ್ತಾರೆ ಕೆಲಸ. ನೀನೇನು ಹೇಳ್ತೇನೆ ನನಗೆ? ಕೋಟಿಗಟ್ಟಲೆ ಹಾಕೊಂಡಿದ್ದಾರೆ ಅವ್ರು ಸಾಲ ಮಾಡಿ. 140 ಜನ ಕೆಲಸ ಕೊಟ್ಟಿದ್ದಾರೆ ಈ ಊರಿನವರಿಗೆ. ಎಷ್ಟು ಜನ ಕೊಟ್ಟಿದ್ದಾರೆ? ಇದಕ್ಕೇನು ಯಾವ ಭಾಷೆಯಲ್ಲಿ ಹೇಳ್ಬೇಕು? ಯಾವ ಭಾಷೆಯಲ್ಲಿ ಹೇಳ್ಬೇಕು ಹೇಳು. ನಿನ್ನ ಹತ್ರ ಕಲಿತೀನಿ ನಾನು.
ಇಲ್ಲ ಸರ್, ಕೊಟ್ಟಾದ್ಮೇಲೆ ನಾನು ಮಾಡಿದ್ದೀನಿ ಸರ್, ಮಾಡಿದ್ದೀನಿ.
ಎಷ್ಟು ತಿಂಗಳಾಯ್ತು ಈಗ? ನಾನು ಹೇಳಿ ಒಂದೂವರೆ ತಿಂಗಳಾಯ್ತು, ಏನ್ ಮಾಡಿದೆ?
ತಾವು ಹೇಳಿದ್ರೆ ನೆಕ್ಸ್ಟ್ ಮೀಟಿಂಗಲ್ಲಿ ಮಾಡ್ಕೊಡ್ತೀನಿ ಸರ್. ನೆಕ್ಸ್ಟ್ ಮೀಟಿಂಗಲ್ಲಿ ನಾನು ರೆಸಲ್ಯೂಷನ್ ಮಾಡ್ಕೊಡ್ತೀನಿ.
ಲೆಟರ್ ಬಂದ ಮೇಲೆ ಮತ್ತೆ ಮತ್ತೆ ರೆಸಲ್ಯೂಷನ್ ಮಾಡೋದು ಹೆಂಗ ಇರ್ತದೆ?
ಲಾಸ್ಟ್ ವೀಕ್.
ಲೆಟರ್ ಕೊಟ್ಟಿದ್ದಾರೆ, ವಾಟರ್ ಬೋರ್ಡ್ ಅವರು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಅವ್ರಿಗೆ ಕೊಡಿ, ಕೊಡಬಹುದು ಅಂದ್ರೆ. ನೀವು ಮತ್ತೆ ರೆಸಲ್ಯೂಷನ್ ಮಾಡಿ ಮತ್ತೆ ವಾಟರ್ ಬೋರ್ಡ್ ಬರೆಯುವಂಥದ್ದು ಏನದು? ನೀವು ಅಧಿಕಾರಿನೋ ಅಥವಾ ಏನು? ಅಧಿಕಾರಿನೇ ಆದ್ರೆ ವಾಟರ್ ಬೋರ್ಡ್ ಅವ್ರು ಕೊಟ್ಟಿದ್ದಾರೆ, ಮತ್ತೆ ಬರೆಯುವಂಥದ್ದು ಇರೋದಿಲ್ಲ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡೋರು, ಪ್ರಾಮಾಣಿಕವಾಗಿ ಕೆಲಸ ಮಾಡೋರಾದ್ರೆ ಅಲ್ಲಿ ಹೇಳ್ತಾರೆ ರೆಸಲ್ಯೂಷನ್ ಮಾಡೋದು ಬೇಡ, ವಾಟರ್ ಬೋರ್ಡ್ ಕೊಟ್ಟಿದ್ದಾರೆ, ಕ್ಲಿಯರ್ ಅದೇ, ಕೊಡುವ ಅಂತ. ಯಾಕೆ ಮಾಡ್ಲಿಲ್ಲ ಅದು?
ಸರ್, ಆ ಲೆಟರ್ ಸಹಿತ ರೆಫರೆನ್ಸ್ ಮಾಡಿ ಸರ್, ನಾನು ರೆಸಲ್ಯೂಷನ್
ಅಂದ್ರೆ ಅದೇ ಕೆಲಸ ನಾವು ವಾಟರ್ ಬೋರ್ಡ್ನವರಿಗೆ ಅವ್ರ ಲೆಟರ್ ಕೊಡ್ತಾ ಇರೋದು, ನೀವು ರೆಫರೆನ್ಸ್ ಹಾಕಿ ಮತ್ತೆ ಲೆಟರ್ ಬರೋದೇ ಬರಿತಾ ಇರೋದು. ಇದಕ್ಕೆ ಯಾವ ಭಾಷೆಯಲ್ಲಿ ಹೇಳ್ಬೇಕು?
ನಾನು
ಎಷ್ಟು ದಿನದಲ್ಲಿ ಮಾಡ್ತೀನಿ?
ಇವತ್ತು ಮಾಡ್ತೀನಿ.
ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀನಿ ಅಷ್ಟೇ, ನನ್ಗೆ ಗೊತ್ತಿಲ್ಲ.
ಒಂದು ವಾರದಲ್ಲಿ.
ಒಂದು ವಾರದಲ್ಲಿ ಸರಿ.
ಶಿಕ್ಷಣ ಇಲಾಖೆಯ ಪ್ರಗತಿ ಹಾಗೂ ಎಸ್ಎಸ್ಎಲ್ಸಿ ಫಲಿತಾಂಶದ ವಿವರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಂಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಶಿಕ್ಷಣ ಇಲಾಖೆಯ ಪ್ರಗತಿ ಸಮಾಧಾನಕರವಾಗಿಲ್ಲ. ಈ ಬಾರಿ ತಾಲೂಕಿನಲ್ಲಿ 1223 ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗಿರುವ ಕೊರತೆಯನ್ನ ಸರಿಪಡಿಸಬೇಕು. 100%ರಷ್ಟು ಫಲಿತಾಂಶ ಪಡೆದ ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳನ್ನು ಗೌರವಿಸಬೇಕು. ಕಡಿಮೆ ಫಲಿತಾಂಶ ಹೊಂದಿದ ಶಾಲೆಗಳಲ್ಲಿ ಸಮಸ್ಯೆ ಏನಿದೆ ಎಂಬುದನ್ನು ಗಮನಿಸಿ ಮುಂದೆ 100%ರಷ್ಟು ಫಲಿತಾಂಶ ಗಳಿಸಲು ಕ್ರಮವನ್ನು ಕೈಗೊಳ್ಳಬೇಕು ಎಂದು ಹೇಳಿದರು.
ಮಾಡಿ ಅದು ಬೇಗ.
ಇಲ್ಲ ಸರ್, ನಾನು ಮಾಡ್ತಾ ಇದ್ದೆ ಸರ್.
ಅಲ್ಲಿ ಗಲಾಟೆ ಶುರುವಾಗಿದೆ, ಗಲಾಟೆ ಶುರುವಾಗಿದೆ.
ಇಲ್ಲ ಸರ್, DFO ಅವರೇ ಕೋಆಪ್ರೇಷನ್ ಮಾಡ್ತಾ ಇದ್ದಾರೆ ಸರ್. ನಾನು ಸ್ವತಃ ಹೋಗಿ ಮಾತಾಡಿ ಬಗೆಹರಿಸ್ತಾ ಇದ್ದೀನಿ ಸರ್.
ಸರ್, ಅವ್ರ ಮಕ್ಕಳಿಗೆ ವೈದ್ಯರು ಸ್ವಲ್ಪ ಹೆಲ್ಪ್ ಮಾಡ್ರಿ. ನೀವೇ ಹೆಲ್ಪ್ ಮಾಡ್ತೀರಿ ಅಂದ್ರೆ ನಾಳೆಯಿಂದ ಹಾಕೋಕ್ ಶುರು.
ಫಸ್ಟ್ ಸ್ಟೇಜ್ ಆದ್ರೆ ಮಾಡ್ಬೋದು ಸರ್, ಫಸ್ಟ್ ಸ್ಟೇಜ್ ಹೋಗಿದೆ ಸರ್.
ಹಾ? ಹೋಗಿದೆ ಅಲ್ಲ, ಸ್ವಲ್ಪ ಫಾಲೋ ಅಪ್ ಮಾಡಿ. ಹಾ?
ಶಿಶು ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಮಾತನಾಡಿ, ತಾಲೂಕಿನಲ್ಲಿ 330 ಅಂಗನವಾಡಿಗಳು ಕಾರ್ಯವನ್ನ ನಿರ್ವಹಿಸುತ್ತಿವೆ. ಅವುಗಳಲ್ಲಿ ಹೆಚ್ಚಿನವು ಸ್ವಂತ ಕಟ್ಟಡವನ್ನ ಹೊಂದಿವೆ. ಕೆಲವು ಅಂಗನವಾಡಿಗಳು ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿವೆ ಎಂದು ಹೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಅಂಗನವಾಡಿಗಳು ಅಸ್ತಿತ್ವಕ್ಕೆ ಬಂದು 30ಕ್ಕೂ ಹೆಚ್ಚು ವರ್ಷಗಳಾದವು. ಈಗಲೂ ಅಂಗನವಾಡಿಗಳು ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಅಂಗನವಾಡಿಗಳಿಗೆ ಸ್ವಂತ ಜಾಗ ಮಂಜೂರು ಮಾಡಲು ಅರಣ್ಯ ಇಲಾಖೆ ಸಹಕರಿಸಬೇಕು ಎಂದು ತಾಕೀತು ಮಾಡಿದರು.
SY ಯಾವ ರೋಡಲ್ಲಿ ಯಾವ ರೋಡ್ ಸರಿ ಮಾಡಿದ್ರೆ ಹೇಳಿ ನನಗೆ.
ಸರ್, ಈಗ ಮೇಂಟೆನೆನ್ಸ್ ಆದ್ಮೇಲೆ.
ನಾನೀಗ ಮತ್ತೆ 2 ದಿನ ಟೈಮ್ ಕೊಡ್ತೀನಿ.
ಹಾಂ ಸರ್.
ನೀವು ಇವತ್ತೇ ನಾಳೆ ಎಲ್ಲ ಇಲ್ಲೇ ಇರಿ.
ಹಾಂ ಸರ್.
ನನಗೆ honnavara ಭಟ್ಕಳದ್ದು ಒಂದು ರೌಂಡ್ ಎಲ್ಲ ಹೋಗಿ ಫೋಟೋ ಸಮೇತ ಕೊಡಬೇಕು.
ಹಾಂ ಸರ್.
ಅವ್ರು ಒಂದೊಮ್ಮೆ ಮಾಡದಿದ್ದರೆ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸ್ಬೇಕು. ಅವ್ರು ಮತ್ತೆ ಎಲ್ಲೂ ಮತ್ತೆ ವರ್ಕ್ ಮಾಡಬಾರ್ದು.
ಎಸ್. ಎಸ್.
ಮಾಡಿದ್ದಿದ್ರೆ ಅವ್ರಿಗೆ ಅಭಿನಂದಿಸುವ, ನಮಗೇನಿಲ್ಲ.
ಹಾಂ.
ಹೊಸ ವಿದ್ಯುತ್ ಸಂಪರ್ಕ ನೀಡಲು ಹೆಸ್ಕಾಂ ಅಧಿಕಾರಿಗಳು ವಿಳಂಬ ಮಾಡುತ್ತಿದ್ದಾರೆ ಎನ್ನುವ ದೂರು ಕೇಳಿಬರುತ್ತಿದೆ ಎಂದು ಸಚಿವ ಮಂಕಾಳ ವೈದ್ಯ ಹೆಸ್ಕಾಂ ಅಧಿಕಾರಿಗಳನ್ನ ಪ್ರಶ್ನಿಸಿದರು. ವಿದ್ಯುತ್ ಸೌಲಭ್ಯವು ಮೂಲಭೂತ ಅವಶ್ಯಕತೆಯಾಗಿದೆ. ಜನರಿಗೆ ತೊಂದರೆಯಾಗಬಾರದು. ವಿದ್ಯುತ್ ಸೌಲಭ್ಯವನ್ನ ನೀಡಬೇಕು ಎಂದು ಸಚಿವರು ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಮೀನುಗಾರಿಕೆ ಇಲಾಖೆಯಿಂದ ರಾಜ್ಯದಲ್ಲಿ 10,000 ಮನೆಗಳು ಮಂಜೂರು ಆಗಿವೆ. ಮತ್ಸ್ಯಾಶ್ರಯ ಯೋಜನೆಯಲ್ಲಿ ಅಗತ್ಯ ಮನೆಗಳನ್ನು ಫಲಾನುಭವಿಗಳಿಗೆ ನೀಡಬೇಕು ಎಂದು ಹೇಳಿದರು.
2 ರೂಪಾಯಿ ಏರಿದ್ರೆ 2 ರೂಪಾಯಿ ಮೀನುಗಾರರಿಗೆ ಜಾಸ್ತಿ ಸಿಗ್ತದೆ. ನಮ್ದಂದ್ರೆ ರೂಲ್ಸೇ ಆಗಿ ಕರರಹಿತ ಡೀಸೆಲ್ ಅಂದರೆ ಟ್ಯಾಕ್ಸ್ ಇಲ್ಲದೆ ಇರೋ ಡೀಸೆಲನ್ನು ಕೊಡೋದು. ಕೆರೋಸಿನ್ದು ಏನಾದರೂ ಸಮಸ್ಯೆ ಇದೆಯಾ?
ಯಾವುದೇ ಸಮಸ್ಯೆ ಇಲ್ಲ ಸರ್.
ಯಾವುದೇ ಸಮಸ್ಯೆ ಇಲ್ಲ. ಬರೀ ಸ್ಟ್ರೈಕ್ ಮಾಡ್ತಿದ್ರು, ಗಲಾಟೆ ಮಾಡ್ತಿದ್ರು, ಸೀಮೆಣ್ಣೆ ಸಿಗೋದಿಲ್ಲ ನಡಿ, ಯಾವುದೂ ಇದಿಲ್ಲ.
ಯಾವುದೇ ಇಲ್ಲ ಸರ್. ಯಾವ ಸಮಸ್ಯೆ ಬೇರೆ ಯಾವ ಸಮಸ್ಯೆ.
ಮತ್ತೆ ಬೇರೆ ಬೇರೆ ಏನಿದೆಯಾ?
ಸರ್ವೆ ಇಲಾಖೆಯ ಚರ್ಚೆಯಲ್ಲಿ ಜನಸಾಮಾನ್ಯರು ಫೋಡಿ ಸರ್ವೆ ಕಾರ್ಯ ನಕಾಶೆಗಾಗಿ ಅರ್ಜಿ ಸಲ್ಲಿಸಿದರೂ 3 ತಿಂಗಳಾದರೂ ಆಗುತ್ತಿಲ್ಲ. ಇನ್ನು ಮುಂದೆ ಹಾಗೆ ಆಗಕೂಡದು, 30 ದಿನಗಳ ಒಳಗೆ ಆಗಬೇಕು ಎಂದು ಸಚಿವರು ಎಚ್ಚರಿಸಿದರು. ಅರಣ್ಯ ಇಲಾಖೆಯ ಚರ್ಚೆಯಲ್ಲಿ ನೀವು ಅಂಗನವಾಡಿ, ರಸ್ತೆ, ಕುಡಿಯುವ ನೀರು, ಸೇತುವೆ ಇದಕ್ಕೆಲ್ಲ ಅಡ್ಡಿಪಡಿಸಬೇಡಿ, ಇದು ಅತಿ ಅವಶ್ಯಕ ಇರುವಂತಹದ್ದು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕೆಎಸ್ಆರ್ಟಿಸಿ ಚರ್ಚೆಯಲ್ಲಿ ಗ್ರಾಮೀಣ ಭಾಗಕ್ಕೆ ಸರಿಯಾಗಿ ಬಸ್ ಬಿಡದಿರುವುದಕ್ಕೆ ಸಚಿವರು ತರಾಟೆಗೆ ತೆಗೆದುಕೊಂಡರು. ಹೊನ್ನಾವರಕ್ಕೆ ಪ್ರತ್ಯೇಕ ಬಸ್ ಡಿಪೋ ಹಾಕಿಸಿಕೊಡುವುದಾಗಿ ತಿಳಿಸಿದರು.
ಸರ್, ಈಗ ಸದ್ಯ ಸ್ಟಾಪ್ ಆಗಿದೆ ಸರ್ ಬಸ್ ಬರೋದು.
ಈಗ ರೂಟ್ ಎಲ್ಲ ಫುಲ್ಫಿಲ್ ಮಾಡಿದ್ರ ಎಲ್ಲ ರೂಟ್?
ಹೌದು ಸರ್, ಎಲ್ಲ ರೂಟು ಫುಲ್ಫಿಲ್ ಆಗಿದೆ ಸರ್.
ಆಯ್ತು.
ಹ್ಞೂ.
ಬೇರೆ ಏನು ಸಮಸ್ಯೆ ಇದೆ ನಿಮಗೆ?
ಸಮಸ್ಯೆ ಏನಿಲ್ಲ ಸರ್, ಅದಕ್ಕೆ ಬರೋದು ಸ್ವಲ್ಪ ಪ್ರಾಬ್ಲಮ್ಮು. ಈಗ ಅಪಾಯಿಂಟ್ಮೆಂಟ್ ನಡೀತದೆ ಸರ್, ಇನ್ನೂ 1.5 ತಿಂಗಳಾಗ್ತದೆ ಸರ್.
ಇಲ್ಲಿ ಹೊನ್ನಾವರದಲ್ಲಿ ಯಾವಾಗಲೂ ಸ್ಟೂಡೆಂಟ್ ವಿದ್ಯಾರ್ಥಿಗಳು ಫೋನ್ ಮಾಡ್ತಾ ಇರ್ತಾರೆ, ಬಸ್ ಲೇಟಾಗಿ ಬಿಡ್ತಾರೆ, ಒಂದೊಂದು ದಿನ ಬಿಡೋದಿಲ್ಲ ಅಂತಾರೆ.
ಹೀಗೆ.
ನಿಮ್ಮ ಯಾರಿಲ್ಲಿ ಇರುವವರು honnavara ಯಾರಿದ್ದಾರೆ?
Honnavara ದಲ್ಲಿ ನಿಮ್ದು ಏನು ಇರ್ತಾರಲ್ಲಿ?
honnavara control ಪಾಯಿಂಟಲ್ಲಿ ಕಂಟ್ರೋಲರ್ ಇರ್ತಾರೆ ಸರ್.
ಅವ್ರದ್ದೇನು ಎಲ್ಲ ಕಂಪ್ಲೇಂಟ್ ಮಾಡ್ತಾರಲ್ಲ, ಯಾಕೆ?
ಆ ಥರ ಕಂಪ್ಲೇಂಟ್ ಇದ್ದರೆ ಇಮಿಡಿಯೇಟ್ ನಮ್ಮ ಗಮನಕ್ಕೆ ಬಂದರೆ ಇಮಿಡಿಯೇಟ್ ಸಾಲ್ವ್ ಮಾಡಿದ್ದೀವಿ ಸರ್.
ನೋಡಿ, ಅದು ಕಂಪ್ಲೇಂಟ್ ಬರ್ತಾ ಇದೆ, ಅವ್ರು ಕರೆಕ್ಟ್ ಟೈಮಿಗೆ ಬಿಡೋದಿಲ್ಲ ಅಂದೇಳಿ, ಮತ್ತೆ ಹೋದವರಿಗೆ ಸ್ಪಂದಿಸೋದಿಲ್ಲ.
ಹಾಂ ಸರ್.
ನೀವು ಬಸ್ ಬಿಡದಿದ್ರು ಅಡ್ಡಿಲ್ಲ ರೀ, ಆ ಮಕ್ಕಳಿಗೆ ಒಂದು ಕೂತ್ಕೊಳ್ಳಿ ಅಂದೇಳಿ ಹೇಳುವಷ್ಟು ನಿಮಗೆ ಅಷ್ಟು ಬ್ಯುಸಿ ಇರ್ತೀರಾ?
ಹಾಂ ಸರ್.
ಏನು ಸಮಸ್ಯೆ?
ಇಲ್ಲ, ಆ ಥರದ್ದಿದ್ದರೆ ಅದನ್ನು ಸಾಲ್ವ್ ಮಾಡ್ತೇನೆ ಸರ್.
ಸಾಲ್ವ್ ಮಾಡಿ, ಸರಿ ಮಾಡಿ.
ಆಯ್ತು ಸರ್.
ಮತ್ತೆ ಅದೇನು ಕ್ಲೀನ್ ಇಲ್ಲ ಅಂದ್ರೆ ಹೇಳ್ತಾವ್ರೆ, ನಾವು ಹೋದ್ರೆ ಮತ್ತೆ ಯಾರನ್ನಾರು ತೆಗಿಬೇಕಾಗ್ತದೆ. ಈಗ ಬಂದಿದ್ರಲ್ಲ, ನೀವು ಹೋಗಿ ನೋಡ್ಕೊಂಡು ಬನ್ನಿ ಅಲ್ಲಿ, ಎರಡು ಜನ ಹೋಗಿ ನೋಡ್ಕೊಂಡು ಬನ್ನಿ.
ಇಲ್ಲ. ಆಯ್ತು ಸರ್.
ಒಂದು ತಿಂಗಳಿಗೆ ಒಂದ್ಸಲ ವಿಸಿಟ್ ಕೊಡೋಂಗೆ ಮಾಡಿ.
ಆಯ್ತು ಸರ್. ಆಯ್ತು ಸರ್.
ಡಿಪೋ ಕೇಳ್ತಾ ಇದ್ರಲ್ಲ, ಜಾಗ ಸಿಕ್ತೋ ಇಲ್ಲ? ಜಾಗ ಕೇಳಿದ್ರ ನೀವು? ಡಿಪೋ ಮಾಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಡಿಪೋಗೆ ಜಾಗ ಕೇಳ್ರಿ, ಡಿಪೋ ಕೊಡ್ತೀನಿ.
ಸರಿ ಸರಿ ಸರ್.
ಮಾಡಿಸುವ, ಒಂದು ಡಿಪೋ ಮಾಡಿಸುವ, ಇಲ್ಲಾಂದ್ರೆ ದೂರ ಆಗ್ತದೆ ನಮ್ಗೆ.
ಆಯ್ತು ಸರ್.
ಆ ಕಡೆ ಕಡೆ ಕುಮಟಾ 20 ಕಿಲೋಮೀಟರ್, ಇಲ್ಲಿಂದ ಭಟ್ಕಳ ಗಾಡಿ ಅಲ್ಲಿಗೆ ಹೋಗ್ಬೇಕು ಡಿಪೋಗೆ, ಇಲ್ಲಾಂದ್ರೆ ಕುಮಟಾಗೆ ಹೋಗ್ಬೇಕು.
ಹಾಂ ಸರ್.
honnavaraದಲ್ಲಿ ಒಂದು ಡಿಪೋ ಇರಲಿ,
ಆಯ್ತು ಸರ್. ಆಯ್ತು ಸರ್.
ನೋಡಿ ಮಾಡಿ.
ಸರಿ ಸರ್.
ಇನ್ನು ಶರಾವತಿ ನದಿ ನೀರು ಬೆಂಗಳೂರಿಗೆ ಕೊಂಡೊಯ್ಯುವ ಯೋಜನೆ ನಮ್ಮ ಸರ್ಕಾರದ ಮುಂದೆ ಇಲ್ಲ. ನದಿ ನೀರು ಕೊಂಡೊಯ್ಯುವುದಾದರೆ ನಾನು ವಿರೋಧಿಸುತ್ತೇನೆ ಎಂದ ಸಚಿವರು, ಕೆಪಿಸಿ ಇಲಾಖೆಯ ಚರ್ಚೆಯ ವೇಳೆ ಇಲಾಖಾ ಅಧಿಕಾರಿಗಳೊಂದಿಗೆ ಯೋಜನೆ ಪ್ರಸ್ತಾವನೆ ಇದೆಯೇ ಎಂದು ಚರ್ಚಿಸಿದರು. ಇದಕ್ಕೆ ಉತ್ತರಿಸಿದ ಕೆಪಿಸಿಯವರು ಅಂತಹ ಯಾವುದೇ ಪ್ರಾಜೆಕ್ಟ್ ಇಲ್ಲ ಎಂದು ಹೇಳಿದರು. ಕೆಲವರು ಈ ಯೋಜನೆಯ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಲ್ಲದಿದ್ರೂ ಪ್ರಚಾರಕ್ಕೋಸ್ಕರ ಯೋಜನೆ ಜಾರಿಯಾಗಲಿದೆ ಎಂದು ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಾರೆ. ಯೋಜನೆ ಇದೆ ಎನ್ನುವುದೇ ಬೋಗಸ್. ಈ ಬಗ್ಗೆ ಅಧಿಕೃತ ದಾಖಲೆ ಇಟ್ಟುಕೊಂಡು ಮಾತನಾಡಲಿ ಎಂದು ಶರಾವತಿ ಆರತಿ ಸಮಿತಿ ಹೋರಾಟ ಸಂಘಟನೆಗೆ ಪರೋಕ್ಷವಾಗಿ ತಿರುಗೇಟು ನೀಡಿದ್ದಾರೆ. 8,000 ಕೋಟಿಯ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿರುವುದು. ಇದರಿಂದ ಯಾವುದೇ ಸಮಸ್ಯೆ ಇಲ್ಲ. ವಿದ್ಯುತ್ ಉತ್ಪಾದಿಸಿ ಹೆಚ್ಚುವರಿ ನೀರು ನದಿಗೆ ಬರಲಿದೆ ಎಂದರು. ಕೆಪಿಸಿಯಿಂದ 60 ಲಕ್ಷ ಸಿಎಸ್ಆರ್ ಫಂಡ್ ನೀಡಿರುವುದಕ್ಕೆ ಅಭಿನಂದಿಸಿದರು.
ನನಗೆ ಗೊತ್ತಿದ್ದಂಗೆ ಶರಾವತಿ ನೀರು ಬೆಂಗಳೂರಿಗೆ ತಗೊಂಡೋಗೋ ಪ್ರಸ್ತಾಪ ಸರ್ಕಾರದ ಎದುರು ಇಲ್ಲ. ಇವ್ರು ಏನು ಹೇಳ್ತಾ ಇದ್ದಾರೆ ಅದು ಬೋಗಸ್, ಇದು ಸುಳ್ಳು. ಕೆಲಸ ಇಲ್ಲ ಅಂದ್ರೆ ಬೇರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಬೇಕಾದಷ್ಟು ಕೆಲಸ ಇದೆ ತಾಲೂಕಲ್ಲಿ, ಸಾಮಾನ್ಯ ಜನಕ್ಕೆ, ಬಡವರಿಗೆ. ಅದೇ ಒಂದೇ ಒಂದೇ ಕಟ್ಟಡ ಇರೋ ಸ್ಕೂಲ್ ಇದೆ ಅಂತ ಕಡೆಯಲ್ಲೆಲ್ಲ ಹೋಗಿ ಸ್ವಲ್ಪ ಸಹಾಯ ಗೀಯ ಮಾಡಲಿ ಪಾಪ, ಕೆಲಸ ಮಾಡೋದಿದ್ರೆ. ಅದು ಬಿಟ್ಕೊಂಡು ಏನಾದರೂ ಮಾತಾಡೋದು, ಬಾಯಿಗೆ ಬಂದಂಗೆ ಮಾತಾಡೋದು, ಬಾಯಿಗೆ ಬಂದಂಗೆ ಮಾತಾಡಿದ್ರು ಬರೀಬಾರ್ದು ನೀವು. ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ಪ್ರೂಫ್ ಇದೆ, ಬರೀರಿ, ನಿಮ್ಗೆ ಸ್ವಾಗತಿಸ್ತೀನಿ. ನಂದೇ ಇರಲಿ ಮತ್ತೊಬ್ಬನೇ ಇರಲಿ, ನಾನೇ ಬೇಕಾದ್ರಾಗಲಿ. ಈಗ ನೀರು ಬೆಂಗಳೂರಿಗೆ ಹೋಗ್ತದೆ, ಪ್ರೂಫ್ ಇಲ್ಲದೆ ನೀವು ಬರೀತೀರಿ, ಅವ್ರು ಹೇಳ್ತಾರೆ, ಅವ್ರಿಗೊಂದು ಮಾರನೇ ದಿನ ಬರಬೇಕು, ಅದೊಂದು ಖುಷಿ ಅಂತ ಕಾಣ್ತದೆ ಅವ್ರಿಗೆ.
ಅಂತ ಹೇಳುದು.
ಅದು ಒಳ್ಳೇದಲ್ಲ ಅದು ಯಾವುದೇ ಕಾರಣಕ್ಕೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದ ಮುಂದೆ ಬೆಂಗಳೂರಿಗೆ ಶರಾವತಿ ನೀರನ್ನು ತಗೊಂಡೋಗೋ ಪ್ರಸ್ತಾಪ ಇಲ್ಲ.
ಇದೇ ವೇಳೆ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡಿ ಜಿಲ್ಲಾ ಮಟ್ಟದ ದ್ವಿತೀಯ ಹಾಗೂ ತಾಲೂಕಾ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಸಚಿವರ ಮೂಲಕ ಲ್ಯಾಪ್ಟಾಪ್ ಅನ್ನು ವಿತರಿಸಲಾಯಿತು.
Research Thank you.
ಈ ವೇಳೆ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ತಾಲೂಕು ಪಂಚಾಯತ್ ಇಒ ಚೇತನ್ ಕುಮಾರ್, ತಾಲೂಕು ಪಂಚಾಯತ್ ಆಡಳಿತ ಅಧಿಕಾರಿ ಶಿವರಾಮ್ ಎಂಆರ್, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.